Welcome to V C M creations. ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟೋ ಮನೆಗಳಲ್ಲಿ ಈಗಲೂ ತುಪ್ಪ ಕಾಯಿಸೋದು ಅಂದರೆ ಅಯ್ಯೋ ತುಪ್ಪನ ಒಂದೊಂದು ಸಲ ಸೀದೋಗ್ಬಿಡುತ್ತೆ, ಇಲ್ಲ ಒಂದೊಂದು ಸಲ ಸರಿಯಾಗಿ ಕಾಯಲ್ಲ, ತುಪ್ಪ ಟೇಸ್ಟಿಯಾಗಿರಲ್ಲ, ಸೊ ಅಂಗಡಿಯಿಂದಲೇ ತಂದುಬಿಡೋಣ ಅಂತಲೇ ಯೋಚನೆ ಮಾಡ್ತಾರೆ. ಬಟ್ ನೀವು ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ತುಪ್ಪ ನಾವು ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂದ್ಬಿಟ್ಟು. ನಾನಿವಾಗ ಒಂದು ಕೆ ಜಿಯಷ್ಟು ಬೆಣ್ಣೆನ, ನಂದಿನಿ ಬೆಣ್ಣೆನ ಒಂದು ಒಲೆ ಮೇಲೆ ಪಾತ್ರೆ ಇಟ್ಬಿಟ್ಟು ಕಾಯಿಸ್ಕೊಳ್ತೀನಿ. ನೋಡಿ, ಇದು ನಂದಿನಿ ಬೆಣ್ಣೆ. ನೀವು ಸಾಲ್ಟೆಡ್ ಆದರೂ ತನ್ನಿ, ಅನ್ಸಾಲ್ಟೆಡ್ ಆದರೂ ತನ್ನಿ. ಇದನ್ನು ಕಾಯೋಕೆ ಇಟ್ಬಿಟ್ಟು ನೀವು ಒಲೆ ಮುಂದೆನೇ ನಿಂತ್ಕೋಬೇಕು. ಅಲ್ಲಿ ಇಲ್ಲಿ ಬೇರೆ ಕೆಲಸ ಅಂತ ಹೋಯಿತು ಅಂದರೆ ತುಪ್ಪ ಹಾಳಾಗುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಒಲೆ ಮುಂದೆನೇ ನಿಂತ್ಕೊಂಡ್ರೆ ನೀವು ಕರೆಕ್ಟಾಗಿ ಯಾವ ಸ್ಟೇಜಲ್ಲಿ ನೀವು ಆ ತುಪ್ಪನ ಕಾಯಿಸಿ ಕೆಳಗಿಳಿಸ್ಕೋಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ಕೊಡ್ತೀನಿ. ಈ ಥರ ಕಾಯ್ತಾ ಹೋಗುತ್ತೆ ತುಪ್ಪ. ಅದರಲ್ಲಿರೋ ಮಜ್ಜಿಗೆ ಅಂಶ, ನೀರಿನ ಅಂಶ ಎಲ್ಲ ಕಾಯಬೇಕು. ಫುಲ್ಲು ವೈಟಾಗಿ ಅದು ಸಿಡಿತಾ ಇರುತ್ತೆ ಚಟ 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 ಅಂತ. ಆ ಸೌಂಡೆಲ್ಲ ನಿಂತ ಮೇಲೆ ನಿಮಗೆ ತುಪ್ಪ ಕಾದಿದೆ ಅಂತ ತಿಳ್ಕೊಬೇಕು. ಅಲ್ಲೂ ಆಗಲೂ ಗೊತ್ತಾಗಲಿಲ್ಲ ಅಂದರೆ ಅದು ಫುಲ್ಲು ಕಾದ ನಂತರ ಉಕ್ಕಕ್ಕೆ ಶುರು ಆಗುತ್ತೆ, ಮೇಲಕ್ಕೆ ಬರುತ್ತೆ. ಅಲ್ಲಿವರೆಗೂ ನೀವು ಕಾಯಲೇಬೇಕು. ನೋಡಿ, ಕಾಯ್ತಾ ಇದೆ ಅದು ಫುಲ್ಲು ಆ ವೈಟಾಗಿರ್ತ ಇರುತ್ತಲ್ಲ, ಅದೆಲ್ಲ ಫುಲ್ಲು ಹೋಗಬೇಕು ನಿಮಗೆ. ಅಲ್ಲಿವರೆಗೂ ನೀವು ಅದನ್ನು ನೋಡ್ಕೋತಾನೇ ಇರಬೇಕು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇನ್ನೂ ಕಾಯ್ತಾ ಇದೆ, ಸೌಂಡ್ ಬರ್ತಾ ಇರುತ್ತೆ ಚಟ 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 ಅಂತ. ಆ ಸೌಂಡು ನಿಲ್ಲೋವರೆಗೂ ನೀವು ನೋಡ್ಕೋಬೇಕು ಇದನ್ನು. ನೋಡಿ, ಇನ್ನೂ ಒಳಗಡೆ ಅದು ಮಜ್ಜಿಗೆ ಅಥವಾ ಏನು ಕೆನೆ ಆ ಥರ ಏನಿರುತ್ತೋ ಅದೆಲ್ಲ ಚೆನ್ನಾಗಿ ಕಾದು ಆಗ ನೀರಿನಂಶ ಏನಾದರೂ ಇತ್ತು ಅಂದರೆ ಅದು ಎಲ್ಲ ಹೋಗ್ತಾ ಹೋಗುತ್ತೆ. ಫುಲ್ಲು ಆಲ್ಮೋಸ್ಟು ಅದೆಲ್ಲ ಹೋಗಿದೆ, ಆ ಬಿಳಿ ಅಂಶ ಎಲ್ಲ ಏನಿತ್ತು ಅದರಲ್ಲಿ ಕೆನೆ ಆಗಲಿ ಮತ್ತೊಂದಾಗಲಿ. ಈಗ ನೋಡಿ ಒಂದು ಹದಕ್ಕೆ ಬಂದಿದೆ. ಈಗ ನೀವು ಒಂದು ಸ್ವಲ್ಪ ಹೊತ್ತು ಇದ್ರ ಮುಂದೆನೇ ನಿಂತ್ಕೊಂಡು ಕಾದರೆ ನಿಮಗೆ ಅದು ಯಾವ ಸ್ಟೇಜಲ್ಲಿ ನಾವು ತುಪ್ಪನ ಕಾಯಿಸಿ ಕೆಳಗಿಳಿಸ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟರು ಇಲ್ಲ ಸೀದೋಗುತ್ತೆ, ಹಾಳಾಗುತ್ತೆ ಆಮೇಲೆ ತುಪ್ಪ. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ತುಪ್ಪ ಕಾದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅಂದರೆ ಫುಲ್ಲು ಆ ವೈಟ್ ವೈಟ್ ಇರೋದೆಲ್ಲ ಹೋಗ್ಬಿಟ್ಟು ನಿಮಗೆ ತುಪ್ಪ ಮಾತ್ರ ಬರುತ್ತೆ. ಸೊ ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಎಲ್ಲ ನೀವು ಆರಾಮಾಗಿ ಯಾವುದೇ ಭಯ ಇಲ್ಲದೆ ಉಪಯೋಗಿಸ್ಕೋಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ಪೇಪರ್ಗಳಲ್ಲಿ ಮತ್ತು ಟಿ ವಿನಲ್ಲಿ ನೋಡ್ತಾ ಇರ್ತೀವಿ, ಬೆಣ್ಣೆಗೆ ಪ್ರಾಣಿಗಳ ಕೊಬ್ಬು ಮತ್ತು ಬೇರೆ ಈ ಥರ ಯಾವುದೋ ಸಸ್ಯಜನ್ಯ ಕೊಬ್ಬನ್ನು ಬಳಸ್ತಾರೆ ಅಂದ್ಬಿಟ್ಟು ನಾವು ಪೇಪರ್ಗಳಲ್ಲೆಲ್ಲ ಓದ್ತಾ ಇರ್ತೀವಿ.
ಸೊ ಹಾಗಾಗಿ ನಿಮಗೆ ಮನೆಯಲ್ಲೇ ಈ ಥರ ನೀವು ತುಪ್ಪವನ್ನು ಕಾಯಿಸ್ಕೊಳ್ಳೋದ್ರಿಂದ ಮಕ್ಕಳಿಗೂ ಕೂಡ ಆರೋಗ್ಯವಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ತುಪ್ಪ ಆಲ್ ಆಲ್ಮೋಸ್ಟ್ ಇನ್ನೇನು ಕಾಯೋ ಕೊನೆ ಹಂತಕ್ಕೆ ಬಂದಿದೆ. ನೋಡಿ, ಅದೆಲ್ಲ ಉಕ್ಕಕ್ಕೆ ಶುರು ಆಗುತ್ತೆ. ಆ ಬಿಳಿ ಅಂಶ, ಕೆನೆ ಅಂಶ ಏನಿದೆಯೋ, ಅದು ಮಜ್ಜಿಗೆ ಏನಿದೆಯೋ ಅದೆಲ್ಲ ಕಾದ್ಬಿಟ್ಟು ನೋಡಿ ಅದು ಉಕ್ಕಕ್ಕೆ ಶುರು ಆಯಿತು ಅಂದರೆ ಈಗ ಅದು ತುಪ್ಪ ಕಾದಿದೆ ಅಂತ ಅರ್ಥ. ನಾನು ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಸ್ಪೂನ್ ಇಡ್ತಾಯಿದ್ದೀನಿ, ನೀವೇನು ಸ್ಪೂನ್ ಇಡೋಕ್ಕೆ ಹೋಗಬೇಡಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಅದು ಸಡನ್ನಾಗಿ ಉಕ್ಬಿಡುತ್ತೆ. ಈಗ ನೋಡಿ, ಇದು ಲಾಸ್ಟ್ ಸ್ಟೇಜು. ಇನ್ನು ಯಾವುದೇ ಕಾರಣಕ್ಕೂ ತುಂಬ ಹೊತ್ತು ಒಲೆ ಮೇಲೆ ಇಡಬಾರ್ದು. ಈ ಟೈಮಲ್ಲಿ ಮಾತ್ರ ಸ್ಟವ್ ಲೋ ಫ್ಲೇಮಲ್ಲಿರಲಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ತುಂಬ ಉಪ್ಪು ಏನು ಬೇಡ, ಒಂದು ಒಂದು ಕೆ ಜಿ ಆಗಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ, ಟೇಸ್ಟ್ ಕೊಡಲಿ ಅಂದ್ಬಿಟ್ಟು. ಮತ್ತು ಮನೆಯಲ್ಲೇ ನಾನು ಮೆಂತ್ಯನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಅದೊಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ತೀನಿ. ಮತ್ತು ಕರ್ಬೇವಿನ ಸೊಪ್ಪು ಅಥವಾ ವೀಳ್ಯದೆಲೆ ಈ ಥರ ಯಾವುದಾದ್ರೂ ಸರಿ, ವೀಳ್ಯದೆಲೆ ಇಲ್ಲ ಅಂದರೆ ನೀವು ಕರ್ಬೇವಿನ ಸೊಪ್ಪನ್ನು ಹಾಕ್ಬೋದು. ನೋಡಿ, ಉಕ್ಕಕ್ಕೆ ಶುರು ಆಯಿತು. ಈಗ ನಾವು ಕರ್ಬೇವಿನ ಸೊಪ್ಪು ಹಾಕಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಈಗ ತುಪ್ಪ ರೆಡಿ ಇದೆ. ಈಗ ಸ್ವಲ್ಪ ಆರ್ಕೋಬೇಕು. ಆರಿದ್ಮೇಲೆ ಒಂದು ಸ್ಟೀಲ್ ಡಬ್ಬಕ್ಕೋ ಗಾಜಿನ ಬಾಟ್ಲಿಗೋ ಯಾವುದಕ್ಕಾದರೂ ಹಾಕ್ಕೋಬೋದು, ಬಟ್ ಪ್ಲಾಸ್ಟಿಕ್ ಬಾಟ್ಲ್ ಬೇಡ ಅಷ್ಟೇ. ಫಿಲ್ಟ್ರು ಕೂಡ ಮಾಡ್ಕೋಬೋದು ನೀವು ಒಂದು ಯಾವುದಾದ್ರೂ ಕಾಫಿ ಫಿಲ್ಟ್ರ್ನಲ್ಲಿ. ಬಟ್ ನಾನೇನು ಇಲ್ಲಿ ಫಿಲ್ಟ್ರ್ ಮಾಡ್ತಾಯಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತಳಕ್ಕೆ ಎಲ್ಲ ತಿಳ್ಕೊಂಬಿಡುತ್ತೆ. ಆಮೇಲೆ ನಾನು ಹಾಗೆ ನೇರವಾಗಿ ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನೀವೇ ನೋಡ್ತಾ ಇರ್ಬೋದು. ನೀವು ಒಂದು ಸಲ ಟೇಸ್ಟ್ ಮಾಡಿ, ತುಪ್ಪದ ಅಂಗಡಿ ತುಪ್ಪಕ್ಕೂ ಮನೆ ತುಪ್ಪಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ ನಿಮಗೆ. ಮನೆಯಲ್ಲೇ ಮಾಡಿಕೊಂಡ್ರೆ ಅದು ಮರಳು ಮರಳಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಬಣ್ಣನೂ ನಾನು ಇಲ್ಲಿ ಯೂಸ್ ಮಾಡಿಲ್ಲ, ಹಳದಿ ಕಲರ್ ಇರುತ್ತೆ ತುಪ್ಪ. ತುಂಬ ಏನಾದರೂ ಕಲಬೆರಕೆ ಇತ್ತು ಅಂದರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಅದ್ರ ಕೆಳಗಡೆ ಎಲ್ಲ ದಪ್ಪಗೆ ಗಸಿ ಥರ ಉಳ್ಕೊಂಬಿಡುತ್ತೆ. ಆದಷ್ಟು ನಂದಿನಿ ಬೆಣ್ಣೆಯಲ್ಲಿ ನಾವು ಸುಮಾರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ, ಆ ಥರ ಏನೂ ಇಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು, ಅಷ್ಟು ಏನೂ ಗಸಿ ಇಲ್ಲ. ಸೊ ಇದು ಫುಲ್ಲು ತಣ್ಣಗಾಗಬೇಕು. ಆಮೇಲೆ ನೀವು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ನಾನು ಇವಾಗ ಒಂದು ಬೌಲಿಗೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೀವು ಅದ್ರ ಬಣ್ಣ ನೋಡ್ತಾ ಇರ್ಬೋದು, ನಾನು ಯಾವುದೇ ಹಳದಿ ಕಲರನ್ನು ಹಾಕಿಲ್ಲ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ ಅಂತ. ಈಗ ತಟ್ಟೆಗೆ ಒಂದೆರಡು ಸೌಟು ಅನ್ನ, ಮೇಲೊಂಚೂರು ಸಾರು, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಎರಡು ತುತ್ತು ಜಾಸ್ತಿನೇ ಸೇರುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.